ರೈತರಿಗೆ ನೀವು ಒಂದು ರೂಪಾಯಿ ಕಮ್ಮಿ ಮಾಡಿ ಮೂರು ಕೋಟಿ ಲಾಭ ಮಾಡ್ತೀರಾ. ಮೂರು ಕೋಟಿ ಲಾಭ ಮಾಡಿ ಎಂಬತ್ತು ಲಕ್ಷ ಬೋನಸ್ ಹಂಚ್ಗಳು ಯಾವ ಗನಾಂಧಾರಿ ಕೆಲಸ ಅದು? ಸರ್, ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ, ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಪ್ಪತ್ತೇಳನೇ ತಾರೀಕು ಏನೋ ನಮ್ಮ ಚಾಮುಲ್ ಇದೆ, ಆ ಚಾಮುಲಲ್ಲಿ ಐಸ್ ಕ್ರೀಮ್ ಘಟಕ ಮಾಡ್ತಾಯಿದ್ದಾರೆ. ಯಾಕಂದರೆ ಈಗಾಗಲೇ ಚಾಮುಲು ಸಾಲದಲ್ಲಿದೆ ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಘಟಕಗಳಿಗಿಂತ ಕಡಿಮೆ ದುಡ್ಡನ್ನ ನಮ್ಮಲ್ಲಿ ಕೊಡ್ತಾಯಿದ್ದಾರೆ.
ಎಷ್ಟು ಕೊಡ್ತಾರೆ ಇಲ್ಲಿ?
ಈಗೇನೀಗ ಮೂವತ್ತೆರಡು ಮೂವತ್ತ್ಮೂರು ರೂಪಾಯಿನೋ ಕೊಡ್ಬೋದು, ಕಡಿಮೆ ಕೊಡ್ತಾಯಿದ್ದಾರೆ. ಮತ್ತು ಈಗಾಗಲೇ ಬೇರೆ ಬೇರೆ ಕಡೆ ಹೋಲ್ಸ್ಕೊಂಡು ಹಾಸನದಲ್ಲಿ ಹದಿಮೂರು ಲಕ್ಷ ಲೀಟ್ರ್ ಹಾಲು ಬರುತ್ತೆ, ಅಲ್ಲಿ ಐಸ್ ಕ್ರೀಮ್ ಘಟಕನೇ ಫೇಲ್ ಆಗ್ತಾಯಿದೆ. ಇಲ್ಲಿ ಎರಡು ಲಕ್ಷ ಲೀಟ್ರ್ ಹಾಲು ಬರ್ತಾಯಿದೆ. ಜೊತೆಗೆ ಇಲ್ಲಿ ಸಾಲ ಇದೆ. ನಾವು ಅದಕ್ಕೆ ಐಸ್ ಕ್ರೀಮ್ ಘಟಕಕ್ಕೆ ವಿರೋಧ ಇಲ್ಲ. ಸಾಲ ಮಾಡಿ ಯಾಕೆ ಮಾಡಬೇಕು ನೀವು? ಹಣ ಫಸ್ಟು ಸಾಲ ತೀರಿಸಿ, ಸಾಲ ತೀರಿಸಿಂದ ಎನ್ ಡಿ ಡಿ ಬಿಯಿಂದ ತಗೊಬನ್ನಿ, ಕೆ ಎಮ್ ಎಫಿಂದ ತಗೊಬನ್ನಿ, ಸರ್ಕಾರದಿಂದ ತಗೊಬನ್ನಿ, ಏನೋ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಾಲ ತಗೋಬೇಕು ಹೊರತು ನೀವು ನೂರಕ್ಕೆ ನೂರು ಸಾಲ ತಗೊಬಂದ್ರೆ ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಸುಳ್ಳು ಹೇಳೋದಲ್ಲ. ಈಗಾಗಲೇ ಸಾಲ ಇದೆ, ಆ ಸಾಲನ ತೀರಿಸಿ ರೈತರಿಗೆ ಒಳ್ಳೆ ರೇಟ್ನ ಕೊಡಿ. ಹಾಗಾದಾಗ ನಮಗೆ ಒಂದು ರೈತರಿಗೆ ಉತ್ಸಾಹ ಬರ್ತದೆ. ಮತ್ತು ಈಗ ಚಾಮುಲ್ನ ಬೆಳೆಸೋಕ್ಕೆ ರೈತರು, ಹಾಲು ಏನು ಒಕ್ಕೂಟನ ಬೆಳೆಸೋಕ್ಕೆ ರೈತರು ಶ್ರಮ ವಹಿಸ್ತಾರೆ. ಹಾಗಾಗಿ ಘಟಕಕ್ಕೆ ವಿರೋಧ ಇಲ್ಲ, ಸಾಲ ಇರೋದ್ರಿಂದ ಸಾಲ ತೀರಿಸಿ ಮಾಡಿ ಅಂತ ನಮ್ಮ ವಿರೋಧದ ಜೊತೆಗೆ ನೀವು ಈಗಾಗಲೇ ಎಲ್ಲ ಘಟಕಗಳಿಗಿಂತ ನಮ್ಮಲ್ಲಿ ಜಾಸ್ತಿ ವೇಕೆನ್ಸಿಗಳನ್ನ ತುಂಬಿದ್ದೀರಾ. ಈಗ ನಮ್ಮಲ್ಲಿ ಸಿರಿಕಲ್ಚರ್ ಇಲ್ಲ, ಅಗ್ರಿಕಲ್ಚರ್ ಇಲ್ಲ, ಹಾರ್ಟಿಕಲ್ಚರ್ ಇಲ್ಲ, ಎಲ್ಲೂ ವೇಕೆಂಟ್ಗಳು ಖಾಲಿ ಇದೆ. ಆದರೆ ಇಲ್ಲಿ ಮಾತ್ರ ಎಕ್ಸಸ್ ಆಗಿ ತುಂಬ್ತಾ ಇದ್ದೀರಾ. ಪುನಃ ನೀವು ಐಸ್ ಕ್ರೀಮ್ ಘಟಕ ಮಾಡಿ, ಪುನಃ ರಿಕ್ರೂಟ್ಮೆಂಟ್ ಕರೆದು ಪುನಃ ತುಂಬಿ ಪುನಃ ಲಾಸ್ ತೋರಿಸಿ, ಇದೆಲ್ಲ ರೈತರ ಮೇಲೆ ಬರ್ತದೆ. ನೀವು ಹೇಳ್ಬೋದು ರೈತರಿಗೆ ನಾವು ಮೋಸ ಮಾಡಲ್ಲ, ಹಂಗೆ ಮಾಡಲ್ಲ, ಹಿಂಗೆ ಯಾಕೆ ಮತ್ತೆ ಲಾಸಲ್ಲಿದೆ? ಯಾಕೆ ಚಾಮುಲ್ ಲಾಸಲ್ಲಿದೆ? ಯಾಕೆ ಇನ್ನೂ ಬಡ್ಡಿ ಕಟ್ತಾ ಇದ್ದೀರಾ? ಯಾಕೆ ನೀವು ಕೇಳಿದಂಥ ಮಾಹಿತಿಗಳಿಗೆ ಉತ್ತರ ಕೊಡ್ತಾ ಇಲ್ಲ? ಯಾಕೆ ಬಿ ಎಮ್ ಸಿಗಳು ನೀರು ತುಂಬಿಸ್ಕೊ ಬರ್ತಾ ಇದ್ದಾರೆ? ಯಾಕೆ ನೂರ ಎಂಬತ್ತು ಲೀಟ್ರ್ ತಗೊಳಕ್ಕೆ ಮುನ್ನೂರು ಎಮ್ ಎಲ್ ತಗೋತಾ ಇದ್ದೀರಾ? ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ? ನಮ್ಮ ಸೊಸೈಟಿಗಳಲ್ಲಿ ಹಾಲು ಫ್ಯಾಟು ಚೆನ್ನಾಗಿ ಬರುತ್ತೆ, ಅದೇ ಬಿ ಎಮ್ ಸಿಗೆ ಹೋದ್ರೆ ಕಡಿಮೆ. ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಯಾಕೆ ಅವ್ರ ಮೇಲೆ ಕೇಸ್ ಹಾಕಿಲ್ಲ ನೀವು? ಎಲ್ಲ ಕಡೆನೂ ಲಾಸ್ ತೋರಿಸ್ಕೊಂಡು ರೈತರಿಗೆ ನೀವು ಅಲ್ಲಿ ಏನೇನೋ ಮಿಕ್ಸ್ ಮಾಡಿ ನೀವು ಮೂವತ್ತ್ಮೂರು ರೂಪಾಯಿ ಮೂವತ್ತ್ಮೂರು ರೂಪಾಯಿ ಹಾಲು ತಗೊಂಡು ನಲವತ್ನಾಲ್ಕು ರೂಪಾಯಿ ಐವತ್ತು ರೂಪಾಯಿವರೆಗೂ ಹಾಲು ಕೊಡ್ತೀರಾ. ಬೆಣ್ಣೆಲಿ ಬರ್ತದೆ, ತುಪ್ಪದಲ್ಲಿ ಬರ್ತದೆ. ಇಷ್ಟೆಲ್ಲ ಬಂದರೂ ನೀವು ಯಾಕೆ ರೈತರು ಲಾಸ್ ಆಗ್ತಾಯಿದೆ? ಎಲ್ಲಿ ಮೋಸ ಆಗ್ತಿದೆ? ನೀವೆಷ್ಟು ದು ಸಂಬಳ ತಗೋತಾ ಇದ್ದೀರಾ? ಎಷ್ಟು ನಿಮ್ಮ ಸಂಬಳ ಎಷ್ಟು ಎಷ್ಟು ಹೆಚ್ಚಿಗೋತಾ ಇದ್ದೀರಾ? ರೈತರಿಗೆ ನೀವು ಒಂದು ರೂಪಾಯಿ ಕಮ್ಮಿ ಮಾಡಿ ಮೂರು ಕೋಟಿ ಲಾಭ ಮಾಡ್ತೀರಾ. ಮೂರು ಕೋಟಿ ಲಾಭ ಮಾಡಿ ಎಂಬತ್ತು ಲಕ್ಷ ಬೋನಸ್ ಹಂಚ್ಗಳು ಯಾವ ಗನಾಂಧಾರಿ ಕೆಲಸ ಅದು? ನೀವು ಸಂಪಾದನೆ ಮಾಡಿ ಬೋನಸ್ ತಗೊಳ್ಳಿಯಪ್ಪ, ನಾವು ಬೇಡ ಅನ್ನಲ್ಲ, ಒಳ್ಳೆ ಕೆಲಸಕ್ಕೆ ಸಿಗಲಿ ತಗೊಳ್ಳಿ. ಆದರೆ ರೈತರಿಗೆ ಒಂದು ರೂಪಾಯಿ ಕಡಿಮೆ ಮಾಡಿ ನೀವು ಬೋನಸ್ ತಗೊಳ್ಳೋದು ಯಾವ ಥರ ಲೆಕ್ಕ? ನಿಮಗೆ ವರ್ಷಕ್ಕೆ ಎರಡೆರಡು ಸತಿ ಶೂ, ವರ್ಷಕ್ಕೆ ಎರಡು ಸತಿ ಬಟ್ಟೆ, ಸಂಬಳಗಳು ಯಾವ ಸರ್ಕಾರಿ ಸಂಬಳ ಕೊಡೋ ಅಷ್ಟು ಸಂಬಳ ಕೊಡ್ತಾರೆ ನಿಮಗೆ. ಮನೆಗೆ ಒಂದೊಂದು ಲೀಟ್ರ್ ಹಾಲು, ತುಪ್ಪ, ನಾವೇ ಹಾಲು ಕುಡಿಯಲ್ಲ ಒಂದು ಲೀಟ್ರ್ ಹಾಲ, ನಿಮ್ಗೆ ಒಂದು ಲೀಟ್ರ್ ಹಾಲು ಕೊಡ್ತೀವಿ. ಇಷ್ಟೆಲ್ಲ ಮಾಡ್ಕೊಂಡು ನೀವು ರೈತರನ್ನ ನೀವು ಮೋಸ ಮಾಡಲ್ಲ ಅಂದರೆ ಯಾಕೆ ಕಡಿಮೆ ಕೊಡ್ತಿದ್ದೀರಿ ರೇಟ? ರೇಟ್ ಜಾಸ್ತಿ ಕೊಡಿ. ಈಗಾಗಲೇ ನಾಲ್ಕು ರೂಪಾಯಿ ಮಾಡಿದ್ಮೇಲೆ ಎಲ್ಲ ಕಡೆನೂ ನೀವು ಐದು ರೂಪಾಯಿ ಕಿತ್ಕೊತಾ ಇದ್ದೀರಾ, ಎಲ್ಲ ಕಡೆ ಎಸ್ ಎನ್ ಎಫ್ ಫ್ಯಾಟ್ ಕಡಿಮೆ ಮಾಡ್ತಾಯಿದ್ದೀರಿ.
ವಾರಕ್ಕೆ ಐದು ದಿನ ಆರು ದಿನ, ಈ ನಮ್ಮ ಹತ್ರ ಲೀಸ್ಟ್ ಇಲ್ವ ಅದೆಲ್ಲವ? ಹಿಂಗೆಲ್ಲ ಮಾಡಿ ನೀವು ರೈತರನ್ನ ತುಳಿಯೋಕೆ ಕೊಟ್ಟಿದ್ರ, ಕೆ ಎಮ್ ಎಫ್ನ ನೀವು ಚಾಮುಲ್ ಘಟಕವನ್ನು ಮುಚ್ಚ ಕೊಟ್ಟಿದ್ದೀರ. ನೆಕ್ಸ್ಟ್ ನಿಮ್ಗೆ ಎಲೆಕ್ಷನ್ಗೆ ದುಡ್ಡು ಬೇಕು, ಆ ದುಡ್ಡುಗೋಸ್ಕರ ಈ ಐಸ್ ಕ್ರೀಮ್ ಘಟಕ ಪ್ಲ್ಯಾನ್. ಮೈಸೂರಲ್ಲೇ ಐಸ್ ಕ್ರೀಮ್ ಘಟಕ ಇಲ್ಲ, ಮೈಸೂರಲ್ಲೇ ಐಸ್ ಕ್ರೀಮ್ ಘಟಕ ಇಲ್ಲ. ನಾಳೆ ಮೈಸೂರು ಐಸ್ ಕ್ರೀಮ್ ಘಟಕ ಮೈಸೂರು ಕೊಡಲ್ಲ ಅನ್ನೋಕೆ ಯಾವ ಗ್ಯಾರಂಟಿ? ಈಗಲೇ ಟೆಟ್ರಾ ಪ್ಯಾಕ್ ನಮಗೆ ಕೊಟ್ಟಿದ್ದಾರೆ, ಮೈಸೂರಿಗೂ ಕೊಡ್ತಾ ಇದ್ದಾರೆ ಟೆಟ್ರಾ ಪ್ಯಾಕ್ನ ಈಗ. ಹಾಗಾಗಿ ಈಗ ನಾ ಹೇಳಿದ ಜಿಲ್ಲಾಧಿಕಾರಿಗಳಿಗೆ ಒಂದು ನಿಯೋಗನ ಮಾಡಿ, ಎಲ್ಲಿ ಈ ಐಸ್ ಕ್ರೀಮ್ ಘಟಕದಿಂದ ಪಾಸಿಟಿವ್ ನೆಗೆಟಿವ್ ಏನಾಗ್ತದೆ, ಎಷ್ಟು ಲಾಸ್ ಆಗುತ್ತೆ, ಒಕ್ಕೂಟಕ್ಕೆ ಇದರಿಂದ ತೊಂದರೆ ಏನಾಗುತ್ತೆ, ಮುಂದೆ ಲಾಸಲ್ಲಿ ಸಿಗುತ್ತೆ, ನಿಜವಾಗಲೂ ಐಸ್ ಕ್ರೀಮ್ ಘಟಕದಿಂದ ಲಾಭ ಇದೆಯಾ, ಯಾಕೆ ಇವರು ಈ ಥರ ಎಲ್ಲ ಮಾಡ್ತಾಯಿದ್ರಿಂದ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಒಂದು ನಿಯೋಗದಲ್ಲಿ ಅವರು ಇರಲಿ ನಾವು ಇರ್ತೀವಿ, ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ಇದ್ದು ಈ ಒಂದು ಎಲ್ಲೆಲ್ಲಾಗಿದೆ, ಯಾಕೆ ಫೇಲ್ ಆಗ್ತಾ ಇದೆ, ಮಾರ್ಕೆಟಿಂಗ್ ಯಾಕೆ ಮಾಡ್ತಾ ಇಲ್ಲ ಇವರು, ಇಷ್ಟು ವರ್ಷದಲ್ಲಿ ಇವರು ಮಾರ್ಕೆಟಿಂಗ್ನೇ ಸರಿಯಾಗಿ ಮಾಡ್ತಾ ಇಲ್ಲ. ಇವ್ರಿಗೆ ಕೆ ಎಮ್ ಹಾಲು ಚಾಮುಲ್ ಮುಳುಗೋದ್ರಿಂದ ಇವ್ರಿಗೆ ಒಳ್ಳೆ ದುಡ್ಡು ಬರುತ್ತೆ, ಸಂಬಳ ಬರ್ತದೆ. ಹಾಗಾಗಿ ಇಲ್ಲಿ ಉಳ್ಕೊಳ್ಳೋದು ರೈತ ಒಂದು ಲೀಟ್ರು ಆರು ಅರ್ಧ ಲೀಟ್ರು ಬೆಳೆದು ಇವತ್ತು ಜೀವನವನ್ನು ಮಾಡ್ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚಾಮುಲ್ನ ಮುಳುಗ್ಸೋಕ್ಕೆ ನಾವು ಬಿಡಲ್ಲ. ಇದರಿಂದ ಯಾವುದೇ ಕಾರಣಕ್ಕೂ ನೀವು ಐಸ್ ಕ್ರೀಮ್ ಘಟಕನ ನಾವು ಮಾಡೋಕ್ಕೆ ಬಿಡಲ್ಲ. ಲಾಭ ಮಾಡಿ ಸರ್ಕಾರದಿಂದ ನೀವು ಅರ್ಧ ತಗೊಬಂದು ಅರ್ಧ ಸಾಲ ಮಾಡಿ, ನಾವು ಒಪ್ಕೋತೀವಿ. ಅರ್ಧ ದುಡ್ಡನ್ನ ಸರ್ಕಾರದಿಂದ ತಗೊಬನ್ನಿ, ಸಾಲ ತೀರಿಸಿದ ಮೇಲೆ, ಸಾಲ ತೀರೋಕ್ಕೂ ಮೊದಲ ಫಸ್ಟು ಸಾಲ ತೀರಿಸಿ, ಸಾಲ ತೀರಿದ ಮೇಲೆ ಸರ್ಕಾರದಿಂದ ದುಡ್ಡು ತಗೊಂಬನ್ನಿ, ಅರ್ಧ ಸಾಲ ತಗೊಳ್ಳಿ ಮಾಡಿ, ಆವಾಗ ನಮ್ಮ ಇದು ಇರ್ತದೆ. ನೀವು ಅದು ಬಿಟ್ಬಿಟ್ಟು ಅಲ್ಲಿ ಬತ್ತ ಕೆ ಎಮ್ ತಗೊಂಬನ್ನಿ, ಈಗ ಕೆ ಎಮ್ ಎಫಿಂದ ಹತ್ತು ಕೋಟಿ ತಗೊಂಬನ್ನಿ, ರೆಸಲ್ಯೂಷನ್ನ ರೆಕಾರ್ಡ್ ತಗೊಂಬನ್ನಿ, ಹತ್ತು ಕೋಟಿ ನಾವು ಕೊಡ್ತೀವಿ ಅಂತ ತಗೊಂಬರ್ಲಿ ಅವರು, ಬಡ್ಡಿ ಇದೆ ಸಾಲ ಕೊಡ್ತೀವಿ ಅಂತ ತಗೊಂಬರ್ಲಿ. ಆಗ ನಾವು ಮಾಡಿ ಸುಮ್ಮ ಸುಮ್ಮನೆ ಮಾತಲ್ಲಿ ಅಲ್ಲಿ ಬತ್ತೆ ಇಲ್ಲಿ ಬತ್ತೆ ಅನ್ನೋಕ್ಕಾಗಿ ಹಾಳು ಮಾಡೋಕ್ಕೆ ನಾವು ಒಪ್ಪಲ್ಲ. ಈಗಾಗಲೇ ಚಾಮುಲ್ ಲಾಸಲ್ಲಿದೆ, ತೊಂದರೆಲಿದೆ. ಮುಂದೆ ನಾವು ಒಂದು ಈ ಚಾಮುಲ್ನ ಒಂದು ಒಳ್ಳೆ ಚಾಮರಾಜನಗರದಲ್ಲಿ ಒಂದು ಒಳ್ಳೆ ಉನ್ನತ ಸ್ಥಿತಿ ರೈತರು ಕಷ್ಟಪಡ್ತಾಯಿದ್ದಾರೆ. ಅವರ ಬೆವರು ಹನಿ ಒಂದೊಂದು ಲೀಟ್ರ್ ಹಾಲು ಇವತ್ತು ಎಷ್ಟು ಕಷ್ಟಪಡ್ತಾರೆ ನಿಮಗೆ ಗೊತ್ತಾಗಲ್ಲ. ಅದು ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದು ತೊಪ್ಪ ಸುರಿದು ಹಾಲು ಕರೆದು ಮೇಯಿಸಿ ಮಾಡೋದ ಕಷ್ಟ ರೈತರಿಗೆ ಗೊತ್ತಿರುತ್ತೆ. ಹಾಗಾಗಿ ನಿಮಗೆ ಇಷ್ಟ ಬಂದಾಗ ಒಂದು ರೂಪಾಯಿ ಕಮ್ಮಿ ಮಾಡ್ತಿದ್ದಾರೆ, ಇಷ್ಟ ಬಂದಾಗ ನೀವು ಇನ್ನೇನೋ ಮಾಡ್ತೀರಿ. ಹಾಗಾದ್ರೆ ನೀವು ಗೆದ್ದಿರುವುದು ಜನಗಳು ಕೆಲಸ ಮಾಡಿ ಅಂತಲೇ ಹೊರತು ನಿಮ್ಮ ಇಷ್ಟ ಬಂದು ಮಾಡೋಕ್ಕಲ್ಲ. ರೈತರ ವಿರೋಧ ನಡುವೆ ನಿಮ್ಮ ಇಷ್ಟ ಬಂದಾಗ ನಾವು ಅಧಿಕಾರ ಕೊಟ್ಟಿಲ್ಲ ನಿಮಗೆ. ಆ ಅಧಿಕಾರನ ಕಾನೂನು ಚೌಕಟ್ಟೊಳಗೆ ರೈತರ ಹಿತದೃಷ್ಟಿಯಿಂದ ಅಧಿಕಾರ ಕೊಟ್ಟಿದೆ ಹೊರತು ಅಲ್ಲಿ ಕೂತ್ಕೊಂಡು ನಿಮಗೆ ನಿಮ್ಮ ಇಷ್ಟ ಬಂದಾಗ ನಾವು ಅಧಿಕಾರ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ, ನಿರಂತರವಾದ ಹೋರಾಟ ಇರ್ತದೆ. ಯಾವುದೇ ಕಾರಣಕ್ಕೂ ಚಾಮಲ್ನ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಬೇಕು. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಅವತ್ತು ನಾವು ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡ್ತೀವಿ.
ಎಷ್ಟನೇ ತಾರೀಕು?
ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದಿಂದ ಹೊರಡ್ತಾ. ಹಾಗಾಗಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಲು ಉತ್ಪಾದಕರು ಈ ಒಂದು ಒಂದು ರ್ಯಾಲಿಗೆ ಬರಬೇಕು. ಈಗಾಗಲೇ ಘಟಕದವ್ರು ಎದುರಿಸ್ತಾ ಇದ್ದಾರೆ ರೈತನ, ನಿಮ್ಮ ಹಾಲು ಕಡಿಮೆ ಮಾಡ್ಬಿಡ್ತೀವಿ, ಹಂಗೆ ಮಾಡ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರಬಾರ್ದು. ಇದು ಪ್ರಜಾಪ್ರಭುತ್ವ.
ನಮಗೋಸ್ಕರ ನಮ್ಮ ಕೆಲಸ ಮಾಡೋಕ್ಕಿರೋರು ಇವರೇ ನಮ್ಮ ಮೋಸ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಉಳ್ಕೋಬಾರ್ದು. ತಾವೆಲ್ಲರೂ ಅವತ್ತು ಹೋರಾಟಕ್ಕೆ ಬನ್ನಿ ಅಂತ.
ಸೊ ಯಾವ ಜಾಗದಲ್ಲಿ ನಡೀತಾ ಇದೆ, ಎಲ್ಲಿಂದ ಎಲ್ಲಿ ಬರ್ಬೇಕು ರೈತರು?
ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಹನ್ನೊಂದು ಗಂಟೆಗೆ ಚಾಮರಾಜನಗರದ ಪ್ರವಾಸಿ ಮಂದಿರಕ್ಕೆ ಬರಬೇಕು ಎಲ್ಲರೂ. ಅಲ್ಲಿಂದ ಪ್ರತಿಭಟನಾ ರ್ಯಾಲಿ ಅಂಗಡಿ ಬೀದಿಗೆ ಬಂದು ಚಾಮರಾಜ ದೇವಸ್ಥಾನ ಮುಖಾಂತರ ಪಚ್ಚಪ್ಪ ಸರ್ಕಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ರ್ಯಾಲಿ ಹೊರಡುತ್ತೆ. ಅಲ್ಲಿ ನಾವು ಪ್ರತಿಭಟನಾ ರ್ಯಾಲಿ ಏನು ಇದು ವಿರೋಧಿಸಿ ಜಿಲ್ಲಾಧಿಕಾರಿಗಳಿಗೆ ಮೆಮೊರಾಂಡಮ್ ಕೊಡ್ತೀವಿ. ಮುಂದು ಅದು ಮುಂದುವರೆದ್ರೆ ಮುಂದೆ ಅದು ಮಿನಿಸ್ಟ್ರ್ ಇರ್ಬೋದು, ಸಿ ಎಮ್ ಇರ್ಬೋದು, ಅಲ್ಲಿವರೆಗೂ ಉಗ್ರವಾದ ಹೋರಾಟಗಳನ್ನ ಮುಂದೆ ಮುಂದೆ ನಾವು ತಗೊಂಡೋಗ್ತೀವಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ಮಧ್ಯೆ ಪ್ರವೇಶಿಸಬೇಕು ಅಂತ ನಾನು ಅವ್ರನ್ನ ಒತ್ತಾಯಿಸ್ತೀನಿ.
Thank you.